ഇരവേ കുയി തൊരെ സാവില ജിന്റെ മഴ സുരിസി ഹുരദ മുഗിലിനി തൊരെതു സാവില ജിൻ്റെ മഴ സുറി ഹഗുര മുിലിനെ സുഹുര മുിലിന ಸುರಿಸಿ ಅದುರಾದ ಮುಗಿಲಿನಂತೆ ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಗಿನುಂಡೆಯ ಬಾಣಿ ಗುರುಳು ಬಿಟ್ಟು ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಗಿನುಂಡೆಯ ಬಾಣಿ ಗುರುಳು ಬಿಟ್ಟು ಹೇಗೆ ಮರೆಯಾಗುವುದು ನಿರ್ಧನಿಗ ನಟ್ಟಿರುಳು ಹಾಗೆ ಬಾಯಿಸು ಗುರುವೇ ಕರುಣೆಯಿಟ್ಟು ಹೇಗೆ ಮರೆಯಾಗುವುದು ನಿರ್ಧನಿಗ ನಟ್ಟಿರುಳು ಹಾಗೆ ಬಾಯಿಸು ಗುರುವೇ ಕರುಣೆಯಿಟ್ಟು ಹಾಗೆ ಬಾಡಿಸು ಗುರುವೇ ಕರುಣೆಯಿಟ್ಟು ತಾನು ಬಿಸಿಲಲಿ ನಿಂತು ತನ್ನ ಬಳಿ ಬರುವವಗೆ ತನ್ನಗಿನ ಆಸರೆಯ ನೆರಳ ಕೊಟ್ಟು ತಾನು ಬಿಸಿಲಲಿ ನಿಂತು ತನ್ನ ಬಳಿ ಬರುವವಗೆ ತನ್ನಗಿನ ಆಸರೆಗ ನೆರಳ ಕೊಟ್ಟು ಹೇಗೆ ಗೆಲುವಾಗುವುದು ಹಸಿರೆಗ ಹೊಂಗೆ ಮಲ ಹಾಗೆ ಬಾಳಿಸು ಗುರುವೇ ಪ್ರೀತಿ ಇಟ್ಟು மர ஆே வாயிசு குருகே பிரீத்திட்டு வாயிசு குரு பிரீத்திட்டு இரவே குயிடுவெண்டை தோரை துரு சாவிச்சி மழை சுரிசி அகுராத முகினே மழை சுரிசி அகுராத முகலின ತಾನು ಕೆಸರಲಿ ಕುಸಿಯುತ್ತಿದ್ದರು ತಾವರೆಯು ಮರಿಗುಂಗ್ರಿಗಳ ಪೊರೆವ ತೊಟ್ಟಿಲಾಯಿ ತಾನು ಕೆಸರಲಿ ಕುಸಿಯುತ್ತಿದ್ದರು ತಾವರೆಯು ಮರಿಗುಂಗ್ರಿಗಳ ಪೊರೆವ ತೊಟ್ಟಿಲಾಯಿ ಹೇಗೆ ತಾಯ್ತನವನ್ನು ಪ್ರೀತಿಯಲ್ಲಿ ಮೆರೆಯುವುದು ಹಾಗೆ ಬಾಯಿಸು ಗುರುವೆ ಕರುಣೆಯಿಟ್ಟು ಹೇಗೆ ತಾಯ್ತನವನ್ನು ಪ್ರೀತಿಯಲ್ಲಿ ಮೆರೆಯುವುದು ಹಾಗೆ ಸುಗುರುವೆ ಗುರುವೆ ಇಟ್ಟು. ಹಾಗೆ ಬಾಳಿಸು ಗುರುವೆ ಇಟ್ಟು ದಾರಿಯುದ್ದ ದಾರಿ ನಗುವಂತೆ ನೀರುಣಿಸಿ ಆಲು ತೆನೆಗಲಿ ಅಮೃತ ತುಂಬಿನದಿಯು ಿಯುದ್ದ ಕುಪೈರು ನಗುವಂತೆ ನೀರುಣಿಸಿ ಆರು ತೆನೆಗೆ ಅಮೃತ ಗೊಂಬಿ ನದಿಯೂ ಹೇಗೆ ದೂರದ ನೀಲಿಯಲ್ಲಿ ಕೊನೆಗೊಳ್ಳುವುದೆ ದೂರದ ನೀಲಿಯಲ್ಲಿ ಕೊನೆಗೊಳ್ಳುವುದು ಹಾಗೆ ಕೊನೆಗಾಣಿಸು ನಿಟ್ಟು ಹೇಗೆ ದೂರದ ನೀಲಿಯಲ್ಲಿ ಕೊನೆಗೊಳ್ಳುವ ె కొగా కృపయ నిట్టు ఆగే కొని ఇరవే కుయంత తొరేగు సవిర చితే మె సురిసి అగురద ముగిలినంతే ఇరవే కుయంతే తొరేగు సవిర చితే మె ముగిలినంతే ಮಳೆ ಸುರಿಸಿ ಅಗುರಾದ ಮುಗಿಲಿನಂತೆ ಮಳೆ ಸುರಿಸಿ ಅಗುರಾದ ಮುಗಿಲಿನಂತೆ